ಹೊಸದಾಗಿ launch ಆಗಿರುವ ಹೀರೋ ಗ್ಲಾಮರ್ ಎಕ್ಸ್ ಬೈಕ್. ಇದು ಭಾರತದಲ್ಲಿ ಬಿಡುಗಡೆಯಾಗಿರುವ ಸ್ಟೈಲಿಶ್ ಮತ್ತು smart commuter bike. Hero ಮೋಟೋಕಾರ್ಪ್ ಗ್ಲಾಮರ್ ಎಕ್ಸ್ ನೂರ ಇಪ್ಪತ್ತೈದು ಅನ್ನು ಎರಡು ರೂಪಾಂತರಗಳಲ್ಲಿ ಬಿಡುಗಡೆ ಮಾಡಿದೆ, ಡ್ರಮ್ ಮತ್ತು ಡಿಸ್ಕ್. ಡ್ರಮ್ ರೂಪಾಂತರದ ಬೆಲೆ ಎಂಬತ್ತೊಂಬತ್ತು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ರೂಪೀಸ್ ಮತ್ತು ಡಿಸ್ಕ್ ರೂಪಾಂತರದ ಬೆಲೆ ತೊಂಬತ್ತೊಂಬತ್ತು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ರೂಪೀಸ್. ಈ ಎರಡು ಬೆಲೆಗಳು ಎಕ್ಸ್ ಶೋರೂಮ್ ಬೆಲೆಗಳು. ಗ್ಲಾಮರ್ ಎಕ್ಸ್ ನೂರ ಇಪ್ಪತ್ತೈದು ತೀಕ್ಷ್ಣವಾದ ಮತ್ತು ಆಧುನಿಕ ವಿನ್ಯಾಸ ಹೊಂದಿದೆ. ಇದರ ಟ್ಯಾಂಕ್ ಮತ್ತು ಬಾಡಿ ಪ್ಯಾನೆಲ್ಗಳ ಮೇಲೆ ಸ್ಪೋರ್ಟಿ ಗ್ರಾಫಿಕ್ಸ್ ಇದೆ. ಮುಂಭಾಗ ಮತ್ತು ಹಿಂಭಾಗದಲ್ಲಿ ಸಂಪೂರ್ಣ ಎಲ್ಇಡಿ ಲೈಟ್ಸ್, ಹೆಚ್ಆಕಾರದ ಎಲ್ಇಡಿ ಡಿಆರ್ಎಲ್ಗಳನ್ನು ಕೂಡ ನೀವು ಕಾಣಬಹುದು. ಇದರ ಮತ್ತೊಂದು ವಿಶೇಷ ಫೀಚರ್ ಅಂದರೆ ಪ್ಯಾನಿಕ್ ಬ್ರೇಕ್ ಅಲರ್ಟ್. ನೀವು ಅಚಾನಕ್ಕಾಗಿ ಬ್ರೇಕ್ ಹಾಕಿದಾಗ ಇದರ ಹಿಂದಿನ ಇಂಡಿಕೇಟರ್ಸ್ ಫ್ಲ್ಯಾಶ್ ಆಗುತ್ತವೆ. ಈ ಬೈಕ್ ಮೂರು ರೈಡ್ ಮೋಡ್ಗಳ ಜೊತೆ ಬರುತ್ತೆ, ಇಕೋ, ರೋಡ್ ಮತ್ತು ಪವರ್. ಇದರ ಕೆಲವು ವಿಶೇಷ ಫೀಚರ್ಸ್ ಅಂದರೆ cruise control, ride by wire throttle, Bluetooth connectivity ಇರುವ bright L C D screen, gear shift ಮಾಹಿತಿ, ನ್ಯಾವಿಗೇಷನ್ ಮತ್ತು U S B type C charging port. ಇವೆಲ್ಲವೂ ಈ ವಿಭಾಗದಲ್ಲಿ ಹೊಸ ಫೀಚರ್ಗಳು. ಇದು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಸಿಸಿ ಎಂಜಿನ್ನೊಂದಿಗೆ ಬರುತ್ತದೆ. ಇದು ಎಂಟು ಸಾವಿರದ ಇನ್ನೂರ ಐವತ್ತು ಆರ್ಪಿಎಂನಲ್ಲಿ ಹನ್ನೊಂದು ಪಾಯಿಂಟ್ ನಾಲ್ಕು ಬಿಎಚ್ಪಿ ಶಕ್ತಿ ಮತ್ತು ಆರು ಸಾವಿರದ ಐನೂರು ಆರ್ಪಿಎಂನಲ್ಲಿ ಹತ್ತೂವರೆ ಎನ್ಎಂ ಟಾರ್ಕ್ ನೀಡುತ್ತದೆ. ಜೊತೆಗೆ ಐದು ಸ್ಪೀಡ್ ಗೇರ್ಬಾಕ್ಸ್ ಕೂಡ ಇದೆ. ಬೈಕ್ ಟೆಲಿಸ್ಕೋಪಿಕ್ ಫ್ರಂಟ್ ಫೋರ್ಕ್ಸ್ ಮತ್ತು ಅಡ್ಜಸ್ಟೆಬಲ್ ರೇರ್ ಶಾಕ್ಸ್ ಹೊಂದಿದೆ. ಹದಿನೆಂಟು ಇಂಚಿನ ಟ್ಯೂಬ್ಲೆಸ್ ಟೈರ್ಗಳು ಮತ್ತು ನೂರ ಎಪ್ಪತ್ತು ಎನ್ಎಂ ಗ್ರೌಂಡ್ ಕ್ಲಿಯರೆನ್ಸ್ ಹೊಂದಿದೆ. ಇದು ಐದು ಬಣ್ಣಗಳಲ್ಲಿ ಲಭ್ಯವಿದೆ, ಡ್ರಮ್ ರೂಪಾಂತರಕ್ಕೆ ಎರಡು ಮತ್ತು ಡಿಸ್ಕ್ ರೂಪಾಂತರಕ್ಕೆ ಮೂರು ಬಣ್ಣಗಳು. ನೀವು ಸ್ಟೈಲಿಶ್ ಕಮ್ಯೂಟರ್ ಬೈಕ್ ಮತ್ತು ಸ್ಮಾರ್ಟ್ ಫೀಚರ್ಸ್ ಹುಡುಕುತ್ತಾ ಇದ್ದರೆ ಹೀರೋ ಗ್ಲಾಮರ್ ಎಕ್ಸ್ ನಿಮಗೆ ಸರಿಯಾದ ಆಯ್ಕೆ ಆಗಿರಬಹುದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂದು ಕಾಮೆಂಟ್ಸ್ನಲ್ಲಿ ನಮಗೆ ತಿಳಿಸಿ. ಮತ್ತಷ್ಟು ಬೈಕ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.